ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti academy YouTube channel. ಈ ಒಂದು ವಿಡಿಯೋದಲ್ಲಿ ನಾನು 7ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದಲ್ಲಿನ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಪುನರ್ಮನನ ಹಾಳೆ 6, ಗುಣಿತದ ಕುಣಿತ, ಕಲಿಕಾ ಫಲ, ಪುನರಾವರ್ತಿತ ಸಂಕಲನವೇ ಗುಣಾಕಾರವೆಂದು ತಿಳಿಯುವರು. 2, 3, 4, 5 ಮತ್ತು 10ರವರೆಗಿನ ಮಗ್ಗಿಯ ಕೋಷ್ಟಕವನ್ನು ರಚಿಸುವರು ಮತ್ತು ನಿತ್ಯ ಜೀವನದಲ್ಲಿ ಉಪಯೋಗಿಸುವರು. ಕೆಳಗೆ ನೀಡಿರುವ ಬಾಕ್ಸ್ಗಳಲ್ಲಿ ಒಟ್ಟು ಎಷ್ಟು ನಕ್ಷತ್ರಗಳಿವೆ? ಪ್ರತಿ ಬಾಕ್ಸ್ನೊಳಗೆ ಐದೈದು ಅದಾವ್ರಿ ಸ್ಟಾರ್ಗಳ ನಕ್ಷತ್ರಗಳು. 5 + 5 + 5 + 5 20 ಆಗತ್ತೆ ರೀ. ಈಗ 5 × 4 ಮಾಡ್ಬೋದು ರೀ. 1 2 3 4 ಬಾಕ್ಸ್ನಾಗ ಅದಾವಿಲ್ರಿ. 4 × 5 ಮಾಡಿದ್ರು ಕೂಡ 20 ಬರುತ್ತೆ, ಗುಣಿಸಿದ್ರು ಕೂಡ 20 ಬಂತು, ಕೂಡಿಸಿದ್ರು ಕೂಡ 20 ಬರುತ್ತೆ. ಕೆಳಗೆ ನೀಡಿರುವ ಬಾಕ್ಸ್ಗಳಲ್ಲಿ ಒಟ್ಟು ಎಷ್ಟು ಸ್ಮೈಲಿಯ ಚಿತ್ರಗಳಿವೆ? ನೋಡ್ರಿ, ಒಂದೊಂದ್ರೊಳಗೆ 6 ಅದಾವ್ರಿ. 6 + 6 + 6 + 6 ಕೂಡಿಸಿದ್ರೆ 30 ಬಂತು. 6 × 5, 5 ಬಾಕ್ಸ್ ಅದಾವ, 1 2 3 4 5 ಬಾಕ್ಸ್ ಅದಾವ್ರಿ. 6 × 5 ಮಾಡಿದ್ರು ಕೂಡ 30 ಬರುತ್ತೆ, 6 30. ನೆಕ್ಸ್ಟ್ ಕ್ವಶನ್, ಇಲ್ಲಿ 4 ಜೇಡಗಳಿವೆ, ಪ್ರತಿ ಜೇಡವು 8 ಕಾಲುಗಳನ್ನು ಹೊಂದಿದೆ. ಹಾಗಾದರೆ ಕೆಳಗಿನ ಚಿತ್ರದಲ್ಲಿರುವ ಜೇಡಗಳ ಒಟ್ಟು ಕಾಲುಗಳ ಸಂಖ್ಯೆ ಎಷ್ಟು? ನೋಡ್ರಿ, 4 ಜೇಡಗಳದಾವು, ಪ್ರತಿ ಜೇಡಕ್ಕೂ 8 8 ಕಾಲದಾವಂತ. 8 + 8 8 8 ಕೂಡಿಸಿದ್ರೆ 32 ಬಂತು. 8 × 4, 4 ಜೇಡಗಳದಾವಲ್ರಿ, 4 8 ಕಾಲದಾವು, 8 ನಾಲ್ಕಲ್ಲೇ 32. ಕೆಳಗಿನ ಕೋಷ್ಟಕದಲ್ಲಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ. ಇಲ್ಲಿ ಏನು ಮಾಡ್ಯಾರ, 9 9 9 9 ಕೂಡ್ಸ್ಯಾರ. ಸಮ ಚಿಹ್ನೆ ಹಾಕಿ 9 × 6, 9 6 54. ಇವಷ್ಟು ಕೂಡಿಸಿದ್ರು 54 ಬರುತ್ತಾ, 9 6 ಗುಣಿಸಿದ್ರು ಕೂಡ 54 ಬರುತ್ತೆ. ನೆಕ್ಸ್ಟ್ 4 4 4 ಕೊಟ್ಟಾರ, is equal to 4 into dash. ನಾವಿಲ್ಲಿ ಕೂಡಿಸಿದಾಗ ಗೊತ್ತಾಗುತ್ತೆ, ಇಲ್ಲಿ 20 ಬರ್ತಿಲ್ರಿ. ಇಲ್ಲಿ 20 ಬರ್ಬೇಕಂದ್ರೆ ಏನು ಮಾಡಬೇಕು, 5ರಲ್ಲೇ ಗುಣಿಸ್ಬೇಕು, 4 5 20. ನೆಕ್ಸ್ಟ್ 8 + 8 + 8 ಐತಿ, 8 3 24. ಇಲ್ಲೇ 3 + 3 + 3 + 3 ಐತಿ. 3 × 5 ಅದಾವಲ್ರಿ, 3 ಇಲ್ಲ 5 ಬರಿಬೇಕು. 3 5 15. 30 + 30 + 30, 30 × 3, 30 ಗುಂಪು 3 ಅದಾವಲ್ರಿ, 30 × 3 33 90. ನೆಕ್ಸ್ಟ್ 7 7 7 ಕೊಟ್ಟಾರ್ರಿ, 8 7 56. ಈಗ ಲಾಸ್ಟ್ ಒನ್ ನೋಡ್ರಿ, 40 ಕೊಟ್ಟಾರ, ಇಲ್ಲಿ 4 ಕೊಟ್ಟಾರ, 4 10 40 ಆತು. ನೆಕ್ಸ್ಟ್ ಇಲ್ಲಿ ಹಿಂದೆ ಏನು ಮಾಡ್ಬೇಕ್ರಿ, 10 ಸಲ 4 ಬರಿಬೇಕು, ಪ್ಲಸ್ ಪ್ಲಸ್ ಮಾಡಿ. ಐದನೇ ಪ್ರಶ್ನೆ, ಮೊಲ ಒಂದು ಪ್ರತಿ ನೆಗೆತದಲ್ಲಿ 6 ಸಂಖ್ಯೆಗಳಂತೆ ನೆಗೆದರೆ 24ನೇ ಸಂಖ್ಯೆಯನ್ನು ತಲುಪಲು ಅದಕ್ಕೆ ಎಷ್ಟು ಜಿಗಿತಗಳು ಬೇಕಾಗುತ್ತವೆ ಅಂತ ಕೊಟ್ಟಾರ್ರಿ. ಈಗ ನೋಡ್ರಿ, ಒಂದು ಸಲ ಜಿಗಿತಂದ್ರೆ 6 ಸಂಖ್ಯೆಗೆ ಜಿಗಿತೈತಂತ. 6 1 6, 6 7 12, 6 3 18, 6 4 24. 4 ಸಲ ಜಿಗಿದ್ರೆ ಅದು 24ನೇ ಸ್ಥಾನಕ್ಕೆ ಬರುತ್ತೆ. 4 ಜಿಗಿತಗಳು ಬೇಕು.
ನೆಕ್ಸ್ಟ್, ಒಂದು ಪ್ಲೇಟ್ನಲ್ಲಿ 6 ಜಾಮೂನುಗಳಿವೆ. ಹಾಗಾದರೆ 12 ಪ್ಲೇಟ್ನಲ್ಲಿರುವ ಜಾಮೂನುಗಳ ಸಂಖ್ಯೆ ಎಷ್ಟು? ಒಂದೊಂದು ಪ್ಲೇಟ್ನಾಗ 6-6 ಜಾಮೂನು ಅದಾವಂತ. ಇಲ್ಲಿ 12 ಪ್ಲೇಟ್ ಅದಾವ್ರಿ. 12 ಪ್ಲೇಟ್ನಾಗ ಎಷ್ಟು ಜಾಮೂನು ಅದಾವ ಅಂದ್ರೆ ಗುಣಿಸ್ಬೇಕ್ರಿ ನಾವು, ಗುಣಾಕಾರ ಮಾಡಬೇಕು. 6 × 12 ಮಾಡಿದ್ರೆ 72. ಒಟ್ಟು 72 ಜಾಮೂನುಗಳದಾವ್ರಿ. 12 ಪ್ಲೇಟ್ಗಳಲ್ಲಿರ್ತಕ್ಕಂಥ ಒಟ್ಟು ಜಾಮೂನುಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 72. ಗುಣಾಕಾರ ಕಲಿಕಾ ಫಲ. ಒಂದಂಕಿ ಮತ್ತು ಎರಡಂಕಿಗಳಿಂದ ಗುಣಿಸುವರು. ದೈನಂದಿನ ಜೀವನದಲ್ಲಿ ಬರುವ ಗುಣಾಕಾರದ ಲೆಕ್ಕಗಳನ್ನು ಬಿಡಿಸುವರು. 3 ಅಂಕಿಯ 2 ಸಂಖ್ಯೆಗಳ ಗುಣಲಬ್ಧವನ್ನು ಕಂಡುಹಿಡಿಯುವರು. ಗುಣಾಕಾರ ಕ್ರಿಯೆಯನ್ನು ಆಧರಿಸಿ ಸಮಸ್ಯೆಗಳನ್ನು ಬಿಡಿಸುವರು. ಮೊದಲ ಪ್ರಶ್ನೆ, ಖಾಲಿ ಜಾಗದಲ್ಲಿ ಸರಿಯಾದ ಉತ್ತರಗಳನ್ನು ತುಂಬಿರಿ. 7 ಹತ್ತಲೆ 70, ಇವನ್ನೆಲ್ಲ ಗುಣಿಸ್ಬೇಕ್ರಿ. 75 ಹತ್ತಲೆ 750, 64 × 1000 64,000, 681 × 10 6810, 98 × 100 9800, 29 × 100 2900, 20 × 100 2000. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಚೌಕಳಿ ಹಾಳೆಯಲ್ಲಿರುವ 1 ಸೆಂಟಿಮೀಟರ್ ಇಂಟು 1 ಸೆಂಟಿಮೀಟರ್ ಒಟ್ಟು ಚೌಕಗಳ ಸಂಖ್ಯೆ ಎಷ್ಟು ಅಂತ ಹೇಳ್ಯಾರೀಗ. ಕಂಬ ಸಾಲುಗಳು ಇಂಟು ಅಡ್ಡ ಸಾಲುಗಳು ಮಾಡಿದ್ರೆ ಉತ್ತರ ಸಿಗುತ್ತೆ ರೀ. 10 × 10 100 ಆಗುತ್ತಾ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಹಿತಾಳು ತನ್ನ ಹುಟ್ಟುಹಬ್ಬದ ದಿನ ತನ್ನ ತರಗತಿಯಲ್ಲಿರುವ 45 ವಿದ್ಯಾರ್ಥಿಗಳಿಗೆ ಪ್ರತಿಯೊಬ್ಬರಿಗೂ ಕೂಡ 4 ಚಾಕ್ಲೇಟ್ಗಳನ್ನು ನೀಡುತ್ತಾಳೆ. ಹಾಗಾದರೆ ಅವಳು ನೀಡಿದ ಒಟ್ಟು ಚಾಕ್ಲೇಟ್ಗಳ ಸಂಖ್ಯೆ ಎಷ್ಟು ಅಂತ ಕೇಳ್ಯಾರೀಗ. 45 ವಿದ್ಯಾರ್ಥಿಗಳದಾರ, ಪ್ರತಿಯೊಬ್ಬರಿಗೂ 4 4 ಚಾಕ್ಲೇಟ್ ಕೊಟ್ಟಳು ಅಂದ್ರೆ ಗುಣಾಕಾರ ಮಾಡ್ಬೇಕ್ರಿ. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 45, ಪ್ರತಿಯೊಬ್ಬರಿಗೂ ನೀಡಿದ ಚಾಕ್ಲೇಟ್ಗಳ ಸಂಖ್ಯೆ 4, 45 × 4 ಮಾಡ್ಬೇಕ್ರಿ. 180 ಚಾಕ್ಲೇಟ್ಗಳನ್ನು, ಒಟ್ಟು 180 ಚಾಕ್ಲೇಟ್ಗಳನ್ನು ಆ ವಿದ್ಯಾರ್ಥಿ ನೀಡ್ತಾಳ್ರಿ. ನೆಕ್ಸ್ಟ್ ಕ್ವಶನ್, ಈ ಬಿಲ್ನಲ್ಲಿರುವ ವಸ್ತುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಕ್ರಮ ಸಂಖ್ಯೆ, ವಸ್ತುಗಳ ಹೆಸರು, ವಸ್ತುಗಳ ಸಂಖ್ಯೆ, ಪ್ರತಿ ವಸ್ತುವಿನ ಬೆಲೆ ರೂಪಾಯಿಗಳಲ್ಲಿ, ಒಟ್ಟು ಬೆಲೆ ರೂಪಾಯಿಗಳಲ್ಲಿ. ನೋಡ್ರಿ, ಪೆನ್ಸಿಲ್ಗಳದಾವಂತ. ಪೆನ್ಸಿಲ್ಗಳು ಎಷ್ಟು ವಸ್ತುಗಳು? ಆರು ಪೆನ್ಸಿಲ್ ತೊಗೊಂಡಾರಂತ. ಪ್ರತಿ ಪೆನ್ಸಿಲ್ ಬೆಲೆ ಎಷ್ಟು? 5 ರೂಪಾಯಿ. 6 ಐಲೆ 30. ಗುಣಿಸ್ತಾ ಹೋಗ್ಬೇಕ್ರಿ. ಈ ಸಂಖ್ಯೆಗಳನ್ನ ಗುಣಾಕಾರ ಮಾಡಿದ್ರೆ ಉತ್ತರ ಸಿಗುತ್ತಾ. ನೋಟ್ ಪುಸ್ತಕಗಳು 8 ನೋಟ್ ಪುಸ್ತಕಗಳನ್ನ ತೊಗೊಂಡಾರ. ಪ್ರತಿ ನೋಟ್ ಪುಸ್ತಕದ ಬೆಲೆ 22 ರೂಪಾಯಿ. 8 × 22 176 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಕ್ರೇಯಾನ್ಸ್ಗಳು 5 ಕ್ರೇಯಾನ್ಸ್ ತೊಗೊಂಡಾರ. 31 ರೂಪಾಯಿಗೆ ಒಂದು ಕ್ರೇಯಾನ್ಸ್. 31 × 5 ಮಾಡಿದ್ರೆ 155 ಬರ್ತಾ. ನೆಕ್ಸ್ಟ್ ಪೆನ್ಗಳು 2 ಪೆನ್ ತೊಗೊಂಡಾರ. ಒಂದು ಪೆನ್ನಿಗೆ 10 ರೂಪಾಯಿ ಆದ್ರೆ 10 ಏಳೆ 20 ರೂಪಾಯಿ ಆಗುತ್ತಾ. ಸ್ಕೇಲ್ ಒಂದು ಸ್ಕೇಲ್ ತೊಗೊಂಡಾರ. ಒಂದು ಸ್ಕೇಲ್ಗೆ 18 ರೂಪಾಯಿ. 18 ಒಂದಲೇ 18. ಒಟ್ಟು ವಸ್ತುಗಳನ್ನು ಕೂಡಿಸಿದ್ರೆ 22 ಬರುತ್ತೆ ರೀ. ಒಟ್ಟು ಪ್ರತಿ ವಸ್ತುವಿನ ಬೆಲೆಗಳನ್ನು ಕೂಡಿಸಿದ್ರೆ 86. ಒಟ್ಟು ಬೆಲೆ ಅಷ್ಟು ಕೂಡಿಸಿದ್ರೆ 399 ರೂಪಾಯಿ ಆಗುತ್ತೆ ರೀ ಒಟ್ಟು ಬೆಲೆ. ಒಂದು ಬ್ಯಾಟ್ನ ಬೆಲೆ 500 ರೂಪಾಯಿ ಆದರೆ ಅಂತಹ 12 ಬ್ಯಾಟುಗಳ ಬೆಲೆ ಎಷ್ಟು ಅಂದ್ರೆ ಗುಣಿಸ್ಬೇಕ್ರಿ. 500 × 12 ಮಾಡಿದ್ರೆ 6000 ರೂಪಾಯಿ ಆಗುತ್ತೆ ರೀ.
ನೆಕ್ಸ್ಟ್ ಗುಣಲಬ್ದ ಕಂಡುಹಿಡಿಯಿರಿ ಅಂತ ಕೊಟ್ಟಾರ. 14 ಮೂರಲೆ 42, 24 ಇಂಟು 4 ಮಾಡಿದ್ರೆ 96 ಬರುತ್ತೆ. 12 ಇಂಟು 96 1152, 65 ಇಂಟು 32 2080. ಇಲ್ಲೇ 160 ಆನ್ಸರ್ ಕೊಟ್ಟಾರ್ರಿ. 16 ಕೊಟ್ಟಾರ, ಇಲ್ಲಿ ಡ್ಯಾಶ್ ಬಿಟ್ರ. 16 ಹತ್ತಲೆ 160, 10 ಬರಿಬೇಕು. 14 ಐಲೆ 70, 5 ಬರಿಬೇಕು. 165 ಇಂಟು 365 ಗುಣಿಸಿದ್ರೆ 60,225 ಬರುತ್ತೆ. 261 ಇಂಟು 31 ಗುಣಿಸಿದ್ರೆ 8091 ಬರುತ್ತೆ ಉತ್ತರ. ನೆಕ್ಸ್ಟ್ ಕ್ವಶನ್, ಒಂದು ಶಾಲೆಯಲ್ಲಿನ ವಿದ್ಯಾರ್ಥಿಗಳು ಪ್ರಾರ್ಥನಾ ಸಮಯದಲ್ಲಿ 7 ಸಾಲುಗಳಲ್ಲಿ ನಿಂತಿರುತ್ತಾರೆ. ಪ್ರತಿ ಸಾಲಿನಲ್ಲಿ 23 ವಿದ್ಯಾರ್ಥಿಗಳಿದ್ದರೆ ಪ್ರಾರ್ಥನಾ ಸಮಯದಲ್ಲಿ ಭಾಗವಹಿಸಿದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಕೇಳ್ಯಾರ. ಪ್ರತಿ ಸಾಲಿನಲ್ಲಿ ಇರುವ ವಿದ್ಯಾರ್ಥಿಗಳ ಸಂಖ್ಯೆ 23 ಅಂತ ಅವರ ಹೇಳ್ಯಾರ. ನೆಕ್ಸ್ಟ್ ಒಟ್ಟು ಸಾಲುಗಳು ಎಷ್ಟು? 7 ಸಾಲಿನ ನಿಂತಾರಂತ ಹೇಳ್ಯಾರ ಅವರು. ಹಂಗಾರೆ ನಾವು ಗುಣಿಸ್ಬೇಕು. 23 ಇಂಟು 7 ಮಾಡಿದ್ರೆ 161. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 161. ನೆಕ್ಸ್ಟ್ ಕ್ವಶನ್, ಒಂದು ಪೆನ್ನಿನ ಬೆಲೆ ರೂಪಾಯಿ 20 ಮತ್ತು ಒಂದು ಪೆನ್ಸಿಲ್ನ ಬೆಲೆಯು 5 ರೂಪಾಯಿ ಆಗಿದೆ. ಹಾಗಾದರೆ ಅಂತಹ 16 ಪೆನ್ನುಗಳು ಮತ್ತು 24 ಪೆನ್ಸಿಲ್ಗಳ ಒಟ್ಟು ಬೆಲೆ ಎಷ್ಟು? ನಾವು ಒಂದು ಕಡೆ ಪೆನ್ ಬರ್ಕೊಳ್ಳೋಣ, ಒಂದು ಕಡೆ ಪೆನ್ಸಿಲ್ ಬರ್ಕೊಳ್ಳೋಣ, ಅಂದ್ರೆ ಲೆಕ್ಕ ಮಾಡೋಕೆ ಈಸಿ ಆಗುತ್ತೆ. ಎಷ್ಟು? 16 ಪೆನ್ ಅಂತ ಹೇಳ್ಯಾರ. 16 ಪೆನ್, ಒಂದೊಂದು ಪೆನ್ನಿಗೆ ಎಷ್ಟು? 20 ರೂಪಾಯಿ ಅಂದಾರ. 16 ಇಂಟು 20 ಮಾಡಬೇಕು, ಗುಣಾಕಾರ ಮಾಡಬೇಕು. 16 ಇಂಟು 20 ಮಾಡಿದ್ರೆ 320 ಬರುತ್ತಾ. ನೆಕ್ಸ್ಟ್ ಪೆನ್ಸಿಲ್ಗಳು ಎಷ್ಟು ಅಂತ ಹೇಳ್ಯಾರು? 24 ಪೆನ್ಸಿಲ್ಗಳು ಬೇಕಂತ ಹೇಳ್ಯಾರ. 24, ಪ್ರತಿ ಪೆನ್ಸಿಲ್ ಬೆಲೆ 5 ರೂಪಾಯಿ. 24 ಇಂಟು 5 ಮಾಡಿದ್ರೆ 120 ಬರುತ್ತೆ. ಅವ್ರು ನಮಗೇನು ಕ್ವಶನ್ ಕೇಳ್ಯಾರ? ಒಟ್ಟು ಬೆಲೆ ಎಷ್ಟು ಅಂತ ಕೇಳ್ಯಾರ. ಒಟ್ಟು ಬೆಲೆ ಅಂದ್ರೆ ಇವೆರಡನ್ನು ಕೂಡಿಸ್ಬೇಕು. ಈಗ ಪೆನ್ನಿನ ಬೆಲೆ ಪೆನ್ಸಿಲಿನ ಬೆಲೆ 320 ಪ್ಲಸ್ 120 ಕೂಡಿಸಿದ್ರೆ 440 ರೂಪಾಯಿ ಬರುತ್ತೆ. ಒಟ್ಟು ಬೆಲೆ 440 ರೂಪಾಯಿಗಳು. ನೆಕ್ಸ್ಟ್ ಒನ್, ಗುಣಲಬ್ದ ಕಂಡುಹಿಡಿಯಿರಿ. 3 7 6 ಅಥವಾ 2 3 6, 5 4 20 ಅಥವಾ 4 5 20, 26 120 ಅಥವಾ 6 20 120. ಲಾಸ್ಟ್ ಒನ್, ಈ ಕೆಳಗಿನ 6 ಮತ್ತು 12ರ ಗುಣಾಕಾರದ ಚಕ್ರವನ್ನು ಪೂರ್ಣಗೊಳಿಸಿ ಅಂತ ಹೇಳ್ಯಾರ. 6 1 6, 6 7 12, 6 3 18, 6 4 24, 6 5 30, 6 6 36, 6 7 42, 6 8 48, 6 9 54, 6 10 60, 6 11 66, 6 12 72. ನೆಕ್ಸ್ಟ್ ಒನ್, 12 1 12, 12 7 24, 12 3 36, 12 4 48, 12 5 60, 12 6 72, 12 7 84, 12 8 96, 12 9 108, 12 10 120, 12 11 132, 12 12 144. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching. ಧನ್ಯವಾದಗಳು.